ಯಾನು ಒವ್ವೇ ರೀತಿದ ಭಾಷಣಕಾರ್ತಿ ಖಂಡಿತ ಆತ್. ಎನ್ನ ಜೀವನನೇ ಒಂಜಿ ಸಾಧನೆ ಬರೊಂದಿಪ್ಪುನ ಪೊರುಂಗೊಂದಿಪ್ಪುನ ಜೀವನ ಅಂದ್ ಪನೊಲಿ. ಅಂಚಾದ್ ಒಂಜಾತ್ ವರ್ಷದ ಎನ್ನ ಮಾಧ್ಯಮದ ಒಂಜಿ ಅನುಭವದ ನಿಲೆಟ್ ಹಿರಿಯರು ಹಿರಿಯರ್ದು ಕೇಂಡೊನ್ನಂಚಿನ ಕೆಲವು ವಿಚಾರಲಿನ ಮಂತೊನ್ನಂಚಿನ, ಅಂಚನೆ ಕಿರಿಯ ಕಲ್ಡ ಕೆಲವೊಂಜಿ ಅನುಭವನ ಪಡೆವೊನ್ನಂಚಿನ ಮಾತೇಡಲ ಕೇಂದು ಪತ್ತದ ಮಲ್ತಿನಂಚಿನ ಒಂಜಿ ರಡ್ಡ ವಿಚಾರಲಿನಿ ಅನ್ನಿಕಲ್ನ ದುಂಬುದೀಪೆ. ಬಂಟೆರು ಪಂದ ನಮ್ಮ ಪನ್ಪ ಮಾತ ತಿಕ್ಕಡು ಪೋನಗಲ ನಂಕೊಂಜಿ ಬಾರಿ ಪೆರ್ಮೆ ನಮ್ಮ ಬಂಟೇರು ಪಂಡದು. ಬಂಟೆರು ಪನ್ಪುನ ಒಂಜಿ ಶಬ್ದ ಬೈದಿನಿ ಅವು ಸಂಸ್ಕೃತದ ಭಟ ಪನ್ಪುನಂಚಿನ ಒಂಜಿ ಶಬ್ದದ ಮುಖಾಂತರ ಅವು ಬಂಟೆ ಬಂದು ಬತ್ತನ. ಭಟ ಬಂಡದಾದೆ ಭಟ ಬಂಡ ಅಯ ಪರಾಕ್ರಮೆ ವೀರೆ ಅಯ ಒಯ್ಕಲ ಪೋಡಿಪುನಾಯತ್ ಅಯನ ಬಟೆ ಎಂದು ಪನ್ಪೇರು. ಅಂಚನೆ ಬಂಟೆ ಪಂಡ ಅಯೆ ಒಯ್ಕಲ ಪಿರಜಾರು ನಾಯಿ ಅತ್ತು ಅಯೆ ಪರಾಕ್ರಮಿ ಅಯೆ ವಾ ಪೊರ್ತುಗುಲ ಕೈ ಬುಡಂದಿನಾಯಿ ನಿಷ್ಠಾವಂತೆ ದಾನಿ ದಾನ ಧರ್ಮಡ್ ದೆರ್ತಿನ ಕೈ ಬಂಟೆ. ಎಕಡು ಗಿರಿಧರ್ ಶೆಟ್ರು ಬಂಡೇರು ಬಂಟೆರ ಬಂಡ ಏರು ಏರಿಗ್ಲ ಬಗ್ಗೆರೆ ರೆಡಿ ಇಜ್ಜೇರು ಪಂದ್ ಅವು ಸತ್ಯ. ಅಂಡ ಒಲ್ಪ ತಪ್ಪುಂಡ ಅವಳು ನಮ್ಮ ಬಗ್ಗೊಡೆ, ಒಲ್ಪ ಸರಿ ಉಂಡ ಅವಳು ನಮ್ಮ ತರದೆರ್ತದ ನಡಪೊಡೆ. ಅಂಚ ಅದುಪ್ಪುನಗ ಬಂಟೆರು ಪೂರೆಕ್ಲ ಸಮರ್ಥವಾದಿಪ್ಪೊಡು. ಜನನಿ ಜನ್ಮ ಭೂಮಿಶ್ಚ ಸ್ವರ್ಗಾದಪಿ ಗರಿಯಸಿ ಪನ್ಪುನ ಒಂಜಿ ಪಾತೆರ ಉಂಡು. ಜನ್ಮ ಕೊರ್ನ ಅಪ್ಪೆ ನಮನ ಪೆದ್ದದು ಈ ಭೂಮಿಗ್ ಈ ತುಳುನಾಡುಗ್ ನಮಕ ಒಂಜಿ ಬೊಲ್ಪು ತೋಜಾಯಿನಂಚಿನ ಅಪ್ಪೆ ಏತ ಶ್ರೇಷ್ಠನ ಅಂಚೆನೆ ನಮ್ಮ ಇನಿ ಮೂಲು ಬದುಕೊಂದುಲ್ಲತೆ ಈ ತುಳು ಅಪ್ಪೆನ ಮಟ್ಟೆಲ್ಡು ಅವು ಅವು ಅಲ್ಪದಲ ಅರುಣ ನಮ್ಮ ಮಿತ್ತೊಪ್ಪುಂಡು. ಅಂಚಾದ್ ಅವು ಸ್ವರ್ಗರ್ದಲ ಮಿಗಿಲಾಯಿನ. ಅಂಚಾದ್ ಯಾನ್ ಬಂಟೆರಡ ಪನ್ಪೆ ನಮಕ್ ಇಪ್ಪುನಂಚಿನ ಆ ಒಂಜಿ ಈ ಪಿದೈದ ಒಂಜಿ ಜನಾಂಗದ ಕ್ಲಿಯರ್ ಸಮುದಾಯದ ಕ್ಲಿಯರ್ದ ನಮಕ್ ತಿಕ್ಕುನ ಗೌರವದಾದ ಉಂಡು ಅವೇ ನಮ್ಮನ್ನು ಒರಿತೊಂದು ಪೋವಡು. ಇನಿಯಾನ ಮೂಲು ಮಾಧ್ಯಮದಲಾದ ಪಾತೆರೊಂದು ಇಜ್ಜಿ ಯಾನೊಂಜಿ ಬಂಟೆದಿಯಾದ ಪಾತೆರೊಂದುಲ್ಲ. ದಯಪಣ್ಣಗ ಬಂಟೆರೆಡ ಒಗ್ಗಟ್ಟು ಮುಖ್ಯವಾದ ಬೋಡೇ ಬೋಡು. ಇತ್ತೆದ ದಿನಟು ನಮ್ಮಡ ಒಗ್ಗಟ್ಟು ಕಮ್ಮಿ ಆತಂಡು. ನಮ್ಮ ಸಮುದಾಯದ ಅಕ್ಲೆಗೆ ಒವ್ವೇ ರೀತಿದ ಬೇನೆ ಅನ್ಯಾಯ ಆನಗ ನಮ್ಮ ಏಪಲ ಒಂಜಾಪುಜ ದಯಪನ್ನಗ ಎಂಕ್ ದಾಯಗ್ ಪಂಡದ ನಮ್ಮ ಬುಡುಪ ಅಂಚ ಮಲ್ಪೆರೆ ಪೋವಡೆ ಎಲ್ಲ ನಿಕಲ್ನ ಇಲ್ಲದನೇ ಒಂಜಿ ಒಂಜಿ ವ್ಯಕ್ತಿಗ್ ಒಂಜಿ ಪೊಣ್ಣು ಬಾಲ ಅದಪ್ಪು ಅತ್ತಂಡ ಏರ ಒಂಜಿ ಸಾಮಾನ್ಯವಾದ ಜನಕ್ ಒವ್ವಾಂಡಲ ಒಂಜಿ ಅನ್ಯಾಯ ಆವೊಂದುಂಡು. ಆಯ ನಿರಪರಾಧಿ ಆದಿತ್ತುಂಡಲ ಆಯನ ನಾನೊಂಜಿ ಸಮುದಾಯದಕ್ಕಲು ಬತ್ತದು ಆಯನ ಮಿತ್ತು ಕುಕ್ಕುವೆರತೆ ಆ ಪೊರ್ತುಗು ನಂಗೆ ಅನಿಸುಂಡು ಹಾ ಪಿದೈದಾಯನ ಬಂಗಲ ನಮ್ಮ ಬಂಗಲ ನಮ್ಮ ಬಂಗದ ಲೆಕ್ಕನೇ ಪಂಡದು. ಅಂಚಾದ್ ನಮ್ಮ ವಾ ಪೊರ್ತುಡೆ ಅವಡು ಒಗ್ಗಟ್ಟು ನಮಕ್ ಇಂಪಾರ್ಟೆಂಟ್. ನಮ್ಮ ಒಲಾಂಡಲ ಪೋಪ ಕೆಲ್ಸ ಕೇಂದ್ರ ಪೋಪ ಆತನ ಮಲಮಲ್ಲ ಇಂದೆಟ್ ಕೆಲಸ ಪೋಪ ಅಲ್ಪ ನಮ್ಮೊಂಜಿ ಕೆಟಗರಿಡ್ ಬರೆಪ ಬಂಡ್ಸ್. ಬಟ್ ಫಸ್ಟ್ಗೆ ನಮ್ಮ ತೆರಿಯ ನೋಡು ಬಂಡ್ಸ್ ಬಂಡ ದಾದ ಬಂಡ್ಸ್ಗೆ ಇಪ್ಪುನಂಚಿನ ಯೋಗ್ಯತೆಲು ದಾದ ಅವೇನ ನಮ್ಮ ಆ ಅಸ್ತಿತ್ವನು ಆ ಅಸ್ಮಿತೆನು ಎಂಚ ಒರಿಪಾವುಡು ಪಂಡದು ನಮ್ಮ ಯೋಚನೆ ಮಲ್ಪೊಡು. ನಮ್ಮ ಏರೆಗ್ಲದಾಲ ಕಮ್ಮಿಜ. ಪಿರಾಕದ ಕಾಲಡ್ದು ಇನಿ ಮುಟ್ಟಲ ಇನಿಕಲು ತೂವೊಂದು ಬಲೆ ದುಂಬದ ಕಾಲಡಿ ಎಂಚ ಒಂಜಿ ಬಂಟೆರ್ನ ಇಲ್ಲು ಪಂಡಡ ಒಂಜಾತ್ ಬೆನ್ನಿ ಬೆನ್ಪಾಟಿಗೆ ಆವೊಂದಿತ್ತಂಡು. ಅಲ್ಪ ಕೈತಲ್ದಕುಲು ಬತ್ತದು ಬೆಂದದು ಒಂಜಿ ಪೊರ್ತುದ ವನಸ್ ಮಲ್ತೊಂದಿತ್ತಿನ ಸ್ಥಿತಿ. ಆ ಹಿರಿಯಕ್ಲಿಗೆ ಆ ನಮನದ ಮರ್ಯಾದೆ ತಿಕ್ಕೊಂದಿತ್ತಂಡು. ಒಂಜಿ ಬಂಟೆದಿ ಪೊಂಜೋವು ಪಂಡ ನಮ ಎಂಚ ಆ ಆರ್ ಬಂಟೆದಿ ಪಂಡದ ಎಂಚ ತೆರಿಪ ಪನ್ನ ತುತ್ತಿನ ಸೀರೆಡು ಪಾಡಿನ ಆ ಒಂಜಿ ನಮ್ಮ ಸೆರಗು ಪತ್ವ ಐನು ತೂದ ನೆರಿನ ತೂದ ಆ ಬಂಟೆದಿ ಪೊಂಜೋ ಒಂದು ಪನೊಂತೆರಿಗೆ ಕೈಟು ಒಡ್ಡೊಂಗಿಲ ದುಡ್ಡ ಆ ಐನು ಆ ಪೊಂಜೋನು ಬಂಟೆದಿ ಪನೊಂದು ತೆರಿಗೆ. ಅಂಡ ಅವು ಮಾತ ಇತ್ತೆ ಪೋತುಂಡು ನಮ್ಮ ಐನು ಬುರ್ದು ಕೊಡ್ತಾ ಅವೇನು ದಾಲ ಪಾತಿರ್ದು ಸುಖ ಇಜ್ಜಿ. ಪ್ರತಿ ಒರಿಲ ಒಡ್ಡುಂಗಿಲ ದೀಪೇರು ಪ್ರತಿ ಒರಿಲ ಬೋಡೆ ಲೆಕ್ಕ ಸಾರಿ ಪಾಡುವಿರ. ಆಂಡ ನಮ್ಮ ಕೈಗಿನ ಪನ್ಪುನ ರೈಟ್ಸ್ ಇಜ್ಜಿ. ಅಂಡ ನಮ್ಮ ಅಸ್ತಿತ್ವನ ನಮ್ಮ ಒರಿಪ ಒಂದು ಪೋಯಿಂದು ಮಾತ್ರ ಯಾನ್ ಪನ್ಪೆ ಈ ಪೊರ್ತುಡು. ನಮ್ಮ ಏರೆಗ್ಲ ದಾಲ ಕಮ್ಮಿ ಇಜ್ಜಿ, ನಮ್ಮ ಅಸ್ತಿತ್ವದಾದ ಉಂಡು, ನಮ್ಮ ಅಸ್ಮಿತೆದಾದ ಉಂಡು ಐನು ಒರಿಪಾಗ ನಮ್ಮ ಏರೆಗ್ಲ ಪೋಡಿಪುನ ಅಗತ್ಯ ಇಜ್ಜಿ. ಏರೆಗ್ಲ ಒಂಜಿ ಒವ್ವೇ ರೀತಿದ ಅನ್ಯಾಯ ಮಲ್ಪೆ ನಮ್ಮ ಪೋಪುಜ. ಈತ್ ಈ ಒಂಜಿ ಈ ತುಳುನಾಡು ಹೆಚ್ಚಿನ ವಾಯಿನ ದೈವ ದೇವಸ್ಥಾನದ ನಿರ್ಮಾಣದ ರೂವಾರಿಕೆಂಡ ಬಂಟೇರು, ಸಂಘ ಸಂಸ್ಥೆಲನ ನೇತೃತ್ವ ವಹಿಸೈನಕ್ಲು ಬಂಟೇರು, ಬಂಟೇರೇನು ನಾಡವೇರಂದ್ಲ ಪನ್ಪೇರು. ನಾಡವೇರ ಪಂಡ ನಾಯಕತ್ವ ಗುಣ ಇತ್ತಿನಕಲು. ಅಂಚಾದ್ ನಮ್ಮ ಏಪಲ ಲೀಡರ್ಶಿಪ್ ಕ್ವಾಲಿಟಿ ಇತ್ತಿನಕಲು. ಮುಖ್ಯವಾದಿ ಅನ್ನ ಪೊಂಜೋಲೆಗ್ ಪನುಡು. ನಮ್ಮ ಒಂಜಿ ಬಂಡ್ಸ್ ಪೊಂಜೋವು ಪಂಡ ಎಂಚ ಇಪ್ಪೋಡು ಪನ್ಪುನೆ ನಮ್ಮ ತೆರಿವನೋಡು. ನಮ್ಮ ಒಂಜಿ ಏರಾದಾದನ ಪಂಡೆರ ಪಂಡದ ನಮ್ಮ ಸಾಧನೆಗೆ ಬ್ರೇಕ್ ಪಾಡು ನತ್ತು. ನಮಕ್ ಗೊತ್ತುಂಡತೆ ನಮ್ಮ ದಾದ ಮಲ್ತೊಂದುಲ್ಲ ಪಂಡದು ನಮ್ಮನ ಬಗ್ಗ ಇರ ಬೋಡದು ನಮ್ಮನ ಪೋಡಿಪಾಯರ ಬೋಡದು ದಾದಲ ಪನ್ವಿರು. ಐಕ್ ನಮ್ಮ ಕೇರ್ ಮಲ್ಪನ ಅಗತ್ಯನೇ ಇಜ್ಜಿ. ನಮ್ಮ ಮಲ್ಪನ ಕೆಲ್ಸನ ನಿಷ್ಠಿಡ್ ಆತ್ಮಸಾಕ್ಷಿಗೆ ಸರಿಯಾದ ಪ್ರಾಮಾಣಿಕವಾದ ಮಲ್ತೊಂದು ಪೋಂಡ ನಮ್ಮನ ಬಗ್ಗಾಯರ ಎರೆಗ್ಲ ಸಾಧ್ಯ ಇಜ್ಜಿ. ಬಂಟೆರೆ ಏಪಲ ಬಂಟೆರೆ ಅದು ಪೊಡು. ನಮ್ಮ ಬಂಟ ಆ ಒಂಜಿ ಅಸ್ಮಿತೆ ಉಂಡು ಐನೊಂಜಿ ಒರಿಪವನ ಕೆಲಸ ಮಲ್ಪುಗ. ಅಂಚೆನೆ ಇನಿನ ಮಾತುಲೆ ಬಂಟೆರು ಒಟ್ಟು ಸೇರೋಡಾಣ ನಂಗೆ ಆಟಿ ಬರೋಡಾಂಡು ನಮ್ಮ ಸೇರುಜ ದಯಪಂಡಾರ್ ಪಲ್ಲೆಕನೆ ನಮ್ಮ ಕೊರಿಯನ್ ತುಂಡ ಒರಿಯಾಗ ಆಪುಜಿ. ದಯಪಂಡ ನಮನೆ ಮಲ್ಲ ಜನ. ಅಂಚಾದ ಇನಿ ಆಟಿದ ಸಮಯಡು ನಮ್ಮ ಒಟ್ಟಾತ ಇಂದೇನ ಮುಲ್ಪನೆ ಬುಡ್ದು ಪೋವಂದೆ ಐತ ಬಗ್ಗೆ ಯೋಚನೆ ಮಲ್ತದ ನಮ ಗೊತ್ತುಂಡತೆ ಪಿರಾಕದಕಲು ಆಟಿ ಪಂಡಂಡ ಅಕ್ಲೆಗ ಅನಿವಾರ್ಯ ದಿನಕುಲು. ಅಣ್ಣ ನಮಕಿನಿ ಆಟಿ ಆಚರಣೆ ಅತೆ. ಇನಿ ಮಸ್ತ್ ಹಿರಿಯಕಲು ಉಲ್ಲೇರ ಅಕ್ಲೆ ಗೊತ್ತುಂಡು ಎಂಚೆ ಇತ್ತಂಡು ದುಂಬುದ ಆಟಿ ಪಂಡದ. ಎಂಕ್ ಮಸ್ತ್ ಎಲ್ಲಿಯೊಪ್ಪನಗ ತೂಯಿನ ಅನುಭವ ಪಡೆಯಿನ ಗೊತ್ತುಂಡು. ಬುಡಾಂದೆ ಬರ್ಸ ಬರೊಂದಿತ್ತುಂಡು. ಆ ಬುಡಾಂದೆ ಬರ್ಸ ಬತ್ತುಂಡ ಅವು ಆಟಿ ಕೀರಿ ಗುಟ್ಟುದು ಬರ್ಸ. ಇತ್ತದಾಯಿಗಂಚಿನ ಬರ್ಸ ಇಜ್ಜಿ. ನಮ್ಮ ಚೂರು ಯೋಚನೆ ಮಲ್ಪುಗ. ಅಪಗ ಒಂಜಾತ್ ಪ್ರಕೃತಿದ ಆ ಸೊಬಗಿ ಇತ್ತುಂಡು, ಮರಕಲು ಗಿಡಕಲು ಪೂರ ಇತ್ತುಂಡು. ಇತ್ತೆ ದಾಯಿಗಿಜ್ಜಿ. ಇತ್ತೆ ಇವನ್ ಏನನ್ ಸೇರ್ಸಂಡಲ್ಲ ನಮ್ಮ ಕೆಂಚ ಬಂಡ ನಮಕ ಪೋಯಿನಲ್ಪ ಮಾತ ಇಲ್ಲು ಬೋಡು, ಪೋಯಿನಲ್ಪ ಮಾತ ನಂಗೆ ಕಾಂಪ್ಲೆಕ್ಸ್ ಬೋಡು. ಒಡೆಗೆ ಬರ್ಸ ಬರ್ಪುಂಡು ಪೂರ ನಾಶ ಆತುಂಡು, ಬಹುಮಹಡಿ ಕಟ್ಟಡ ಲಕುದುಂತುದ. ಅಂಚಾದಪ್ಪನಗ ಇತ್ತೆ ಆಟಿಗೆ ಬರ್ಸ ಬರಡು ಬಂಡ ಬರ್ಸ ಬರ್ರಕ್ಕೆ ಏನುಜಿ. ಇತ್ತೆ ದೊಂಬೇ ಜಾಸ್ತಿ ಕಾಯೊಂದಿಪ್ಪುಂಡು. ಅಂಚಾದ ಅಪಗದ ಆ ಜೋರ್ ಬರ್ಸ ಬರೊಂದಿತ್ತಿನ ಪೊರ್ತುಡು ಆಯಾಯ ಸಮಯಗ ಆಪುನಂಚಿತ್ತಿನ ದಯಪಂಡ ಅಪಗ ಬಂಗದ ಪೊರ್ತು ಅವು ಎಡ್ಡೆ ತಿಂಗೋಲ್ ಹತ್ತು ಪನ್ಪೇರು.
ಆ ಬಂಗದ ಪೊರ್ತುಡು ನಮ್ಮ ಹಿರಿಯಕ್ಲು ಪೂರ ದಾಸ್ತಾನ ಮಲ್ತ ದೀವೊಂದಿತ್ತೆರ್. ಪೆಲಕೈಡ್ ಒಂಜಾತ್ ಬಗೆ ಉಪ್ಪಡ ಪಚ್ಚಿಲಾದಿಪ್ಪು, ಐತ ಒಂಜಿ ಕೂಂಜಿ ನೀರುಡು ಪಾರ್ದೀಪುನಾದಿಪ್ಪು, ಆ ದೊಡ್ಡ ತೆಲ್ತೊಂದುಲ್ಲೇರು ಪೆಲತರಿ ಉನ್ಗದಿ ದಿನ ಆದಿಪ್ಪು ಪನ್ನಗ ಅಕ್ಲಿಗ ಆತ ಯೋಚನೆ ನನ್ನ ಎಂಚ ನಮ್ಮ ಆಟಿಡು ದಿನ ಕರಿಪುನಿ ಪನ್ಪು ನಾವು ಅಕ್ಲಿಗೆ ಮಾತ್ರ ಗೊತ್ತತೆ. ಇಂದೇನ ಪೂರ ದಾಸ್ತಾನ ಮಲ್ತದ ಮರಿಯಲಡನ್ನು ಒಂಜೊಂಜೆನೆದತ್ತ ಪಿದೈ ಪಾಡೊಂತಾರೆ. ಇತ್ತದ ಜೋಕ್ಲೆಗವು ತಿನ್ನರಲ್ಲ ಬೊರ್ಚಿ ಅಂಚಾದ ಉಪ್ಪುನಗ ಆಂಡಲ ಪ್ರಕೃತಿ ಮಾತೆ ನಮಕ್ ಸಾತ್ ಕೊರೊಂದಿತ್ತಲು ಅಪಗಲ ದಯಪನ್ನಗ ಬಿತ್ತಲಿಡು ನಿಲೀಕೆ ಬೋಡಾಪುನ ಔಷಧೀಯ ಗುಣ ಇಪ್ಪುನಂಚಿನ ತಪ್ಪುಲೆನ ಪೂರ ಪ್ರಕೃತಿ ಮಾತೆ ನಂಗೆ ಕೊರೊಂದಿತ್ತಲು. ಅಂಚಾದ ತಜಂಕಿಪ್ಪು, ಕಣಿಲೆ ಇಪ್ಪು, ಅತಂಡ ಚೇವುದ ಕಾರಿಪ್ಪು, ಚೇವುದ ಇರೆ ಇಪ್ಪು. ನೆತ್ತ ಬಗ್ಗೆ ಪಾತರ್ರೆ ಪೋಂಡ ಒಂದು ನಂಗೆ ಐದು ನಿಮಿಷ ಪೂರ ಪಾತೆರ್ನ ವಿಷಯ ಅತ್ತು ಒಂದಕ್ಕೆ ಒಂಜಿ ರಡ್ಡು ಮೂಜಿ ಗಂಟೆದ ಪೊರ್ತು ಬೋಡವು ಮಲ್ಲೇಜಿ ಪಂಡ ಆನಿದ ಬಂಗದ ದಿನ ಇನಿ ನಮಕ್ ದೇವೇರು ಮಲ್ಲಾರು ಅಂಚಿನ ಬಂಗದ ದಿನ ದಾಲ ಇಜ್ಜಿ. ಅಂಚಾದ ಇತ್ತೆ ಅಟ್ಲೀಸ್ಟ್ ಒಂಜಿ ಆಟಿದ ಆಚರಣೆ ಅಂಡಲ ಆ ಒಂದುಂಡತ ಜೋಕ್ಲೆಗ್ ಒಂಚೂರು ಪೊಲಬ ತಿಕ್ಕೊಂಡು ಇಂಚಿನ ಕಾರ್ಯಕ್ರಮದಾತ. ಅಂಚಾದ ನಮ್ಮ ಆಯೋಜಕರಿಗ್ಲ ನಮ್ಮ ಧನ್ಯವಾದ ಪನೋಡು. ದಯಪನ್ನಗ ಜೋಕ್ಲೆಗ್ ಈ ತಾಂಡಲ ವಿಷಯ ತೆರಿಪವನ ಅಂಚಿನ ಕೆಲಸ ಮಲ್ತೊಂದುಲ್ಲೆರತ ಪಂಡದು. ಪಿರೊಂಜಿ ದಾದ ಪಂಡ ಅಕೇರಿಗ ಅದು ಒಂಜಿ ಪಾತೆರ ಪನ್ಪೆ ಪೊಂಜೋಕ್ಲೆಡ ಪೊಂಜನಾಕಲೆಡ ಏರ್ಲ ಆ, ಒಂಜಿ ಸಮಾಜಡ್ ನಿಕ್ಲ ಒಂಜಿ ದಾದಾಂಡಲ ಒಂಜಿ ಸಾಧನೆ ಮಲ್ಪೊರಂದಿತ್ತಂಡ ಒವ್ವೇ ರೀತಿಡ್ ಏರೆಗ್ಲ ಪೋಡಿದು ಪತ್ತದು ನಿಕ್ಲ ನಿಕ್ಲೆನ ಒಂಜಿ ಪ್ರತಿಭೆಗ್ ಲಗಾಂ ಪಾಡುನ ಬೇಲೆ ಮಲ್ಪೊಡ್ಚಿ. ನಿಕ್ಲೆಗ್ ನಿಕ್ಲನ ಮನಸ್ಸಿಗೆ ಸರಿಯಾದ, ನಿಕ್ಲೆನ ಇಲ್ಲದಕ್ಲೆನ ಮನಸ್ಸಿಗೆ ಸರಿಯಾದ, ದೇವರಿಗೆ ಸರಿಯಾದ ನಿಕ್ಲ ನಡತೊಂದು ಪೋಯರಂದಾಂಡ ಬಂಗ ಬತ್ತುಂಡನೆ ನಿಕ್ಲೆಗ್ ಫಲ ಸಾಧ್ಯ. ಅಂಚನೆ ಒಂಜಿ ಸಾಧಾರಣ ಪತ್ತು ಯಾನ ಕಲ್ತಿನ ಸಾದಿಯೇ ಬೇತೆ, ಯಾನ ಎಮ್ ಎ ಮಲ್ದಿನಿ ಅಂಡ ಎನ್ನ ಆಸಕ್ತಿಯೇ ಬೇತೆ. ಎಲ್ಲಿಯರ್ದಿಂಚಿ ಎಲ್ಲಿ ಜೋಕುಲ್ಡ ಕೇನ್ಲೆಗೆ ಈ ದಾದಪ್ಪ ಅಂದ್ ಬೇತೆ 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 ಪನೊಂದು ಪೋಪೇರು. ಒಂಜಿ ಐನು ವರ್ಷ ಮುಟ್ಟ ಒಂಜಿ ಪನ್ಪೇರು, ಪತ್ತು ವರ್ಷ ಬೊಕ್ಕ ಒಂಜಿ ಪನ್ಪೇರು. ಅಂಚನೆ ಯಾನ್ ಎಂಕ್ ಮೇಯ್ನ್ ಎಲ್ಲಿ ಒಪ್ಪನಾಗ ಯಾನೊಂಜಿ ಪೊಲೀಸ್ ಆಫೀಸರ್ ಆವಡು ಪಂದ್ ಎಂಕ್ ಆಸೆ ಇತ್ತುಂಡು. ಐದು ಬೊಕ್ಕ ಚೂರು ಮಲ್ಲನಗ ಕಪ್ಪು ಕೋಟು ತೂನಗ ಲಾಯರ್ ಆವಡು ಪಂದಾಂಡ್. ಐದು ಬೊಕ್ಕ ಅಂಚೆ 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 ಯಾನ ಸ್ಪೋರ್ಟ್ಸ್ ಅಂತ ಎಡ್ಡೆ ಹುಷಾರಿತ್ತೆ. ಅಂಚಾದಾಣೆ ಯಾನ್ ಪಿ ಟಿ ಟೀಚರ್. ಅಯ್ಯೋ ಪಿ ಟಿ ಟೀಚರ್ ಅಂಡ ದಾದ ಮಲ್ಪುನು, ನಾಲ್ ಜೋಕ್ಲೆಗ್ ಮಾತ್ರ ಕಲ್ಪವನು. ಟೋಟಲ್ ಎಂಕ್ ದಾದ ಬೋಡಿತ್ತುಂಡು ಸಮಾಜದೊಟ್ಟಿಗೆ ಎಂಕ್ ಮಿಂಗಲ ಓಡಿತ್ತುಂಡು. ದಾದಾಂಡಲ ಅನ್ಯಾಯ ಆಪುನಲ್ಪ ಅವಿನೊಂಜಿ ತಡೆವನ್ನಂಚಿನ ಇಂಕ್ ಟೋಟಲ್ ಆದ ಯಾನ್ ಒಟ್ರಸಿ ಒಂಜಿ ಹೋರಾಟ ಮಲ್ಪೊಡು, ಇಂಕ ಅನ್ಯಾಯದ ಬಗೆಟ್ ಎಂಕ್ ಐನು ದೆರ್ತು ತೋಜಾವೊಡು, ಇಂದುವೇ ಎನ್ನ ಒಂಜಿ ಯೋಚನೆ. ಅಂಚಾದ ಅಂಚಿ ಇಂಚಿ ಪೋದು ಬತ್ತದ ಈ ಒಂಜಿ ಮಾಧ್ಯಮ ಕ್ಷೇತ್ರನ ಯಾನ ಪತ್ತೊಂಡೆ. ಒಂಜಿ ಅಂಚಾದ ಅಂದೆಟ್ಟು ಬಾರಿಯಾತ್ ಒಂಜಿ ಶ್ರಮ ಪಂದತ್ ನಮ್ಮ ಮಾಧ್ಯಮ ಮಲ್ಪುನು ಅವು ಎಲ್ಲೆ ವಿಚಾರ ಅತ್ತು. ನಮ್ಮ ಇಲ್ಲಲ್ ಕುಲ್ಲುಂಡ ದಾಲ ಪೂಜಿ ನಂಕ್ ಪೊರ್ತು ಪೂಜಿ ಕಾಂಡೆಪು ಬೇಗ ಪೋಂಡಲಾಂಡ ರಾತ್ರಿ ನಡು ರಾತ್ರಿ ಅಂಡಲಾಂಡ. ಅಂಚಾದ ನಮ್ಮ ಮಾತೆಲ್ಲ ಅವೆಕ್ ನಮ್ಮ ಕಾಯ ವಾಚ ಮನಸ್ಸ ಕಂಪ್ಲೀಟ್ ಆದ ನಮ್ಮ ಇಕ್ ಡೆಡಿಕೇಶನ್ ಮಲ್ತಂಡ ನಮ್ಮ ಸಾಧನೆಗೆ ಫಲ ಉಂಡು. ಕೊರೋನಾ ಬತ್ತನ ಟೈಮ್ಡ್ ಬಾರಿ ಟೆನ್ಷನ್ ಮಲ್ತೆ, ಒಂದು ನನ ಏನಡ ಸಾಧ್ಯ ಇಜ್ಜಿ ಪಂದ್ ಒಂಜಾತ್ ಜನತ ನೆಗೆಟಿವ್ಸ್ ಬರ್ಪುಂಡು, ಅವು ನಿಕ್ಲೆಗ್ಲ ಗೊತ್ತಿಪ್ಪು ಪೊಂಜನಕ್ಲೆಗ್. ಈ ಮನಿಪಂದೆ ಕುಲ್ಲುಂಡಲ ನಿಕ್ ತಾಂಟರೆ ಬರ್ಪೇರಿ, ಮನಿಪಂದೆ ಕುಲ್ಲು ಜಿಂಡಲ ನಿಕ್ಲೆ ತಾಂಟರೆ ಬರ್ಪೇರಿ. ಅಂಚಾದ್ ನಿಕ್ಲೆ ಏರ್ಲ ತಾಂಟುವೆರ ಪಂಡದ ನಿಕ್ಲು ಮನಿಪಂದೆ ಕುಲ್ಲುಂಡ ದಾಲ ಮಲ್ಪರ ಆಪುಜಿ, ಊರುಗು ಬೇಲಿ ಪಾಡ್ರೆ ಅಂತೂ ಸಾಧ್ಯನೇ ಇಜ್ಜಿ. ಅಂಚಾದ ನಿಕ್ಲು ದಾದ ಪೊಂಜನಕ್ಲಿಗೆ ಅನ್ ಸ್ಪೆಷಲ್ ಪನ್ಪುನ ದಾದ ಮಲ್ಪೊಡುಂದುಲ್ಲರು ಮಲ್ಪುಲೆ, ಖಂಡಿತ ನಿಕ್ಲೊಟ್ಟುಗು ದೇವೆರುಲ್ಲೇರು. ಅಂಚಾದ್ ಯಾನ್ ಎನ್ನ ಜೀವನನೇ ಮುಗಿಡು ಪನ್ಪುನ ಪೊರ್ತುಗೆ ಎಂಕ್ ದೇವರ್ಲೆ ಕತಿಕ್ಕಿನಾರ ಸದಾಶಿವಣ್ಣಿ. ಅಂಚಾದ್ ಇಡೆಮುಟ್ಟ ಯಾನು ಪೋಡಿದಿಜಿ, ನಾನಂತೂ ಹಂಡ್ರೆಡ್ ಪರ್ಸೆಂಟ್ ಯಾನು ಪೋಡಿ ಪೂಜಿ. ಸಹಕಾರ ಒಂಜಿ ಸಪೋರ್ಟ್ ಎಂಕ್ ಎನ್ನ ಮಿತಿ ಇಪ್ಪಡು. ಅಂಚ ನಮರ್ದಾಪುನಂಚಿನ ಸಹಕಾರ ನಿಕ್ಲೆಗ್ ನಮ್ಮ ಏಪಲ ಮಲ್ತೊಂದುಲ್ಲ. ಎನ್ನ ಈ ರಡ್ಡು ಪಾತೆರನ್ ಕೆಬಿ ಕೊಂಡೆ ಮಂತದಕ್ಕೆ ಎನ್ನ ಪ್ರತಿ ಒರಿಯಗ್ಲ ಪತ್ತ ಬಿರೆಲು ಜೋಡಾದ ಯಾನು ಸೋಲೈತು ಸೊಲ್ಮೆ ಸಂದಾವೆ. ಅಂಚೆನೆ ಎನ್ನಪ್ಪೆ ತುಳು ಅಪ್ಪೆಗೆ ಜೈಕಾರ ಪಾಡೊಂದು, ತುಳು ಭಾಷೆಗೆ ಜೈಕಾರ ಪಾಡೊಂದು ಎನ್ನ ರಡ್ಡು ಪಾತೆರಗ್ ಯಾನು ಮುಗಿತಲದ ಚುಕ್ಕೆ ದೀಪೆ. ನಮಸ್ಕಾರ.